ವಾಟ್ ಇಸ್ ದ ಡ್ಯೂಟಿ ಆಫ್ ಎಂ ಎಲ್ ಎ ಒಬ್ಬ ಶಾಸಕರ ಜವಾಬ್ದಾರಿ ಏನು ಅರವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದಂತಹ ಶಾಲೆ ಲಕ್ಷಾಂತರ ವಿದ್ಯಾರ್ಥಿಗಳು ಕಲಿತು ಈ ದೇಶದ ಭವಿಷ್ಯವನ್ನು ರೂಪಣೆ ಮಾಡಿದಂತಹ ಶಾಲೆ ಫಸ್ಟ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಫಾರ್ ದಿ ಲೇಡೀಸ್ ಮಹಿಳೆಯರಿಗೋಸ್ಕರನೇ ಪ್ರಾರಂಭ ಮಾಡಿದ ಶಾಲೆ ಶಾಲೆಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗೋದಿಲ್ಲ ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರೆ ಜಗಳ ಮಾಡಿಕೊಳ್ತಾರೆ ನನ್ನ ಮನೆಯಲ್ಲಿ ಬೇರೆ ಮನೆಯಲ್ಲಿ ಹಾಕಿ ನಾನು ಸಮಾಧಾನ ಮಾಡ್ತೇನೆ ಎಷ್ಟು ವಿದ್ಯಾರ್ಥಿಗಳಿರುವಾಗ ಒಂದು ಕಂಪ್ಲೇಂಟ್ ಕೊಟ್ಟರೆ ಆ ಕಂಪ್ಲೇಂಟನ್ನು ಇತ್ಯರ್ಥ ಮಾಡಲಿಕ್ಕೆ ಕಾನೂನು ಇಲಾಖೆ ನಿಯಮದಡಿಯೇ ಕಾನೂನು ಕಾನೂನಿದೆ ಎಜುಕೇಶನ್ ಅಲ್ಲಿ ಅದಕ್ಕೆ ಅಧಿಕಾರಿಗಳಿದ್ದಾರೆ ಬಿ ಇದ್ದಾರೆ ಡಿ ಡಿ ಪೈ ಇದ್ದಾರೆ ಆಯಿತು ಒಬ್ಬ ಎಮ್ ಎಲ್ ಎಗೆ ಅದರ ಬಗ್ಗೆ ಆಕ್ರೋಶ ಇದೆ ಅಂತ ಆದರೆ ಹೂ ಹ್ಯಾಸ್ಟಾ ದಟ್ ಎಂ ಎಲ್ ಎ ಟು ಗೋ ಟು ದಿ ಪ್ರಿನ್ಸಿಪಲ್ ಚೇಂಬರ್ವೈರಿ ಫರ್ ವಿಷಯ ತಿಳ್ಕೊಳ್ಳಿಕ್ಕೆ ಒಬ್ಬ ಎಂ ಎಲ್ ಎದಾರಿ ಮಾಡಿದ್ದಾರೆ ಅದನ್ನು ಬಿಟ್ಟು ಟೀಚರ್ಸ್ ಗಳನ್ನ ಶಾಲೆಯಿಂದ ಹೊರಕರಿಸಿ ಗೇಟಿನ ಹೊರಗಡೆ ನಿಲ್ಲಿಸಿ ಬಾಯ್ಗೆ ಬಂದಾಗೆ ಹೇಯ್ ನೀನು ಆಗ ಮಾಡ್ತೀಯ ಹೇಯ್ ನೀನ್ ಈಗ ಮಾಡ್ತೀಯಾ ನಿನ್ನ ಬಿಡೋದಿಲ್ಲ ಜೂ ಹೋದ್ರೂ ಬಿಡೋದಿಲ್ಲ ಹಾಗೆ ಹೀಗೆ ನೀವು ಚುನಾಯಿತ ಪ್ರತಿನಿಧಿ ಯು ಆರ್ ಎನ್ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ವಾಟ್ ಈಸ್ ಯುವರ್ ರೆಸ್ಪಾನ್ಸಿಬಿಲಿಟಿ ಏನಾದರೂ ಅಂತ ಸಮಸ್ಯೆಗಳು ಬಂದಾಗ ಅವರನ್ನ ಕರೆಸಿ ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ಚರ್ಚೆ ಮಾಡಿ ಸವಾಲಯುತವಾಗಿ ಪರಿಹಾರ ಮಾಡಿ ಇತ್ಯರ್ಥ ಮಾಡಬೇಕಾದವರು ನೀವು ಬೀದಿಯಲ್ಲಿ ನಿಂತುಕೊಂಡು ಅಲ್ಲಿ ಬಂದವರ ಹತ್ರ ಎಲ್ಲ ಬೊಬ್ಬೆ ಹಾಕಿಸಿ ಗಲಾಟೆ ಮಾಡಿಸಿ ಒಂದು ದೇಗುಲ ವಿದ್ಯಾ ದೇಗುಲಕ್ಕೆ ಅವಮಾನ ಮಾಡ್ತೀರಿ ವಿದ್ಯಾ ದೇಗುಲ ಅಂದರೆ ಎಬೌದೇನೋ ನಾವು ಭಾಷಣ ಮಾಡೋದಿಲ್ವ ರಾಜಕಾರಣಿಗಳು ಮೈಕಲ್ ಮುಂದೆ ನಿಂತು ವಿದ್ಯಾಸಂಸ್ಥೆ ಅಂದರೆ ಎಬೌದ ಚರ್ಚ್ ಎಲ್ ಎಬೌದಿ ಮಸ್ಜಿದ ಅಂತ ಹೇಳಲ್ವಾ ಎಲ್ಲ ಧರ್ಮದವರು ಕಡೆಯುವಂತಹ ಶಾಲೆ ಅದು ಇಸ್ ಇಸ್ ನಾಟ್ ಬಿಲಾಂಗ್ಸ್ ಟು ಒನ್ ಕಮ್ಯುನಿಟಿ ಟು ರನ್ ಬೈ ಸಿಸ್ಟರ್ಸ್ ನನ್ ಸಿಸ್ಟರ್ಸ್ ಅದನ್ನು ಸವಾಲಯುತವಾಗಿ ಪರಿಹಾರ ಮಾಡುವಂತ ಜವಾಬ್ದಾರಿ ಇರುವಂತಹ ಶಾಸಕ ರಸ್ತೆಯಲ್ಲಿ ನಿಂತುಕೊಂಡು ಸಿಸ್ಟರ್ಸ್ಗಳನ್ನ ಕರೆದು ನಾಯಿ ಬೈಲಾಗೆ ಮಾತಾಡಿ ಹವ್ಯಯ ಶಬ್ದಗಳನ್ನ ಮಾತಾಡಿ ಬೆದರಿಕೆ ಹಾಕಿ ವಿದ್ಯಾರ್ಥಿಗಳನ್ನ ಕರೆಸಿ ಏನದು ಜೈ ಜಿ ಅದು ತೋರಿಸಿ ಏನದು ಜೈ ಜಿ ಬೇಗ ಯಾರು ಹೇಳುದು ಎಂ ಹೀಗೆ ಅದು ಹೀಗೆ ಇಸ್ ಇಸ್ ಬಿಹೇವಿಂಗ್ ಮಂಗಳೂರಿನ ನಾಗರಿಕರ ಘನತೆ ಗೌರವಕ್ಕೆ ಕುಂದಾಗಿದೆ ಐ ಆಮ್ ಆಫ್ ಎನ್ ನಾಚಿಕೆ ಆಗ್ತಾ ಇದೆ ನಾನು ಜಾರ್ಖಂಡ್ ಅಲ್ಲಿ ಇದ್ದೆ ಅಲ್ಲಿ ವಿಡಿಯೋಗಳು ಬರ್ತವೆ ಕೇಳ್ತಾರೆ ಇದು ಯಾರು ಇದು ಗುಂಡಾನ ಅಂತ ಕೇಳ್ತಾರೆ ನಮಿನ್ ನಾಚಿಕೆ ಆಗ್ತಾ ಇದೆ ಗೌರವಕ್ಕೆ ಕಮ್ಮಿ ಆಗಿದೆ ನಮ್ಮ ರಾಜ್ಯವನ್ನು ನಮ್ಮ ಕ್ಷೇತ್ರವನ್ನು ಹತ್ತು ವರ್ಷದ ಕಾಲ ಹಿಂದೆ ಕೊಂಡಿದ್ದಾರೆ ಅಭಿವೃದ್ಧಿ ಇಲ್ಲ ಮಕ್ಕಳು ದೇ ಆರ್ ಮೈನರ್ ಚಿಲ್ಡ್ರನ್ ಅವರಿಗೆ ಕರೆದು ಹೇಳ್ರಿ ಹೇಳ್ರಿ ಅಂತ ಹೇಳ್ತಿರಲ್ಲ ನೀವು ಆ ಮಕ್ಕಳು ಆ ಟೀಚರ್ ನಾಳೆ ಪಾಠ ಓದಬೇಕಲ್ಲ ಆ ಮಕ್ಕಳು ಆ ಟೀಚರ್ ಮುಂದೆ ಪಾಠ ಕೇಳಬೇಕಲ್ವಾ ಮತ್ತೊಬ್ಬ ಶಾಸಕ ಇರ್ತಾರೆ ಬಹಿಷ್ಕಾರ ಮಾಡಿ ಏನು ಸಾರ್ಥಕತೆ ಮಾಡ್ತೀರಿ ಏನ್ ಮಾಡುವ ಉದ್ದೇಶ ನಿಮ್ಮದು ಏನ್ ಮಾಡುವ ಉದ್ದೇಶ ನಿಮ್ಮಲ್ಲಿ ಒಂದು ವೇಳೆ ಸಿನ್ಸಿಯರಿಟಿ ಇದ್ದಿದ್ರೆ ನಿಮ್ಗೆ ಈ ವಿಚಾರದ ಬಗ್ಗೆ ಕಳಕಳಿ ಇದ್ದಿದ್ರೆ ನೀವು ನಾಲ್ಕು ಕಡೆ ಒಳಗಡೆ ಕೂತ್ಕೊಂಡು ತನಿಖೆ ಮಾಡ್ತಾ ಇದ್ದೀರಿ ನಿಮ್ಗೆ ಅವಕಾಶ ಇತ್ತು ದೀಶೆತ್ರ ಮಾತಾಡೋ ಅವಕಾಶ ಇತ್ತು ಯು ಆರ್ ಎಮ್ ಎಲ್ ಎ ಕಂಪ್ಲೇಂಟ್ ಕೊಡುವ ಅವಕಾಶ ಇತ್ತು ನಿಮ್ಮತ್ರ ಸಿನ್ಸಿಯಾರಿಟಿ ಇಲ್ಲ ಪ್ರಾಮಾಣಿಕತೆ ಇಲ್ಲ ನಿಮ್ಗೆ ಬೇಕಾಗಿದ್ದು ಪ್ರಾಮಾಣಿಕತೆ ಸಮಸ್ಯೆಗೆ ಪರಿಹಾರ ಅಲ್ಲ ನಿಮ್ಗೆ ಬೇಕಾಗಿರುವುದು ಸಾರ್ವಜನಿಕವಾಗಿ ಹೀರೋ ಆಗ್ಬೇಕು ನೀವು ಹೀರೋ ಆಗ್ಬೇಕು ಅದೇ ತಾನೇ ನಿಮ್ಮ ಉದ್ದೇಶ ಅದೇ ತಾನೇ ನಿಮ್ಮ ಮನಸ್ಸಿನಲ್ಲಿ ಇಡ್ತಕ್ಕಂಥದು ಅದು ಬಿಟ್ಟು ಬೇರೆ ಏನಿದೆ ನಾವು ಇದನ್ನ ಬಹಳ ಸೀರಿಯಸ್ ಆಗಿ ತಗೊಂಡಿದ್ದೇವೆ ಶಾಸಕನ ನಾನು ಮಾಡಿದ್ದೇನೆ ಲೋಬ ಅವರು ಶಾಸಕನ ಕೆಲಸ ಮಾಡಿದ್ದಾರೆ ಆರು ವರ್ಷಗಳ ಕಾಲ ಸದನ ನಡೆಸಿದ್ದೇನೆ ಬಟ್ ವಿ ವಿಲ್ ಎ ಗೋಯಿಂಗ್ ಟು ದಿಸ್ ಬಿಲೋ ದ ಡಿಗ್ನಿಟಿ ಚುನಾಯಿತ ಪ್ರತಿನಿಧಿಯ ಗೌರವವನ್ನು ಹರಾಜು ಮಾಡಿದ್ದಾರೆ ಯಾರು ಮತ ಹಾಕಿ ಕಳಿಸಿದಾರೋ ಅವರ ಮಧ್ಯೆನೆ ಖಂದಕ ಏರ್ಪಾಡು ಮಾಡಿದ್ದಾರೆ ಕಮ್ಯುನಿಟಿ ಮಧ್ಯೆ ಖಂದಕ ಏರ್ಪಾಡು ಮಾಡಿ ನೀವು ಜಗಳ ಮಾಡಿ ನಾನು ಎಮ್ ಎಲ್ ಎ ಆಗಿರ್ತೇನೆ ಅಂತ ಹೇಳಿದ್ದಾರೆ ವಿಲ್ ಕಂಡೆಮ್ ಇಟ್ ಖಂಡಿಸ್ತೇವೆ ಅವ್ರ ಎಮ್ ಎಲ್ ಎ ಆಗುವಂತ ಯಾವುದೇ ಯೋಗ್ಯತೆ ಅವರಿಗೆ ಇಲ್ಲ ಅಂತ ನಾನು ಗಂಟಾ ಘೋಷವಾಗಿ ಹೇಳ್ತೀನಿ ಹಾಗಾಗಿ ಐ ಹ್ಯಾವ್ ಡಿಸೈಡೆಡ್ ಟು ಫೈಟ್ ಎ ಕಂಪ್ಲೇಂಟ್ ಬಿಫೋರ್ ದಿ ಸ್ಪೀಕರ್ ದಿ हाउस लीडर ऑफ दी प्रोसीजर कवल पार्लीमेंटरी प्रोसीजर गेजूद इन रिगार्ड टू देर कॉंडक्ट ಪ್ರೊಸೀಜರ್ ಫಾರ್ ಇನ್ ಇನ್ ಟು ಎ ಕಾಂಡ್ ಆಫ್ ಒಬ್ಬ ಸದಸ್ಯರ ನಡವಳಿಕೆಯನ್ನ ಇನ್ಕ್ವೈರಿ ಮಾಡುವಂತಹ ಹಕ್ಕು ಸ್ಪೀಕರ್ ಇದೆ ಮತ್ತು ಸ್ಪೀಕರ್ ಯಾವಾಗ ಮಾಡಬಹುದು ಅಂತ ಹೇಳ್ತಾರೆ ಎನಿವನ್ ಯಾರಾದರೂ Who has a reasonable belief that a member has acted in a manner in which he is of opinion inconsistent he is consistent with the dignity of the house, inconsistent with the dignity of the house, or the standard expected of a member of a parliament, either that is in the parliament or in the assembly, is one and the same, may be informed the speaker or is leader of the house about it. ನಿಮಗೆ ನೋಡಿ ಟೀಚರ್ ನಿಲ್ಲಿಸಿದ ಸ್ಟೈಲು ಸಿಸ್ಟರ್ಸ್ ನಿಲ್ಲಿಸಿದ ಸ್ಟೈಲ್ ನೋಡಿ ಹೇಗೆ ಕುರಿಗಳಾಗಿ ಸರ್ವ್ ಫಾರ್ ದ ನೇಷನ್ ಇವರೇನು ಕೆಲಸ ಇಲ್ಲದಕ್ಕೆ ಸಿಸ್ಟರ್ ಆಗಿದ್ದಾರೆ ಅಂತ ತಿಳಿಸಿದಾರ ಅವರು ಮನೆ ಮಠ ಬಿಟ್ಟು ಬಂದಿದ್ದಾರೆ ಸಮಾಜದ ಸೇವೆ ಮಾಡಲಿಕ್ಕೆ ಎಷ್ಟೋ ಮಕ್ಕಳಿಗೆ ಶಿಸ್ತು ಜೀವನದಲ್ಲಿ ರೂಪಿಸಿದಂತಹ ಸಿಸ್ಟರ್ಸ್ಗಳನ್ನ ನಿಲ್ಲಿಸಿದ ಸೈ ನೋಡಿ ಅವರಿಗೆ ಪಾಠ ಮಾಡುತ್ತಾರೆ ರಸ್ತೆಯಲ್ಲಿ ನಿಲ್ಲಿಸಿ ಬೋಧ ಬೋಧನೆ ಮಾಡ್ತಾರೆ ಮತ್ತೆ ನೋಡಿ ಮಕ್ಕಳನ್ನ ಪ್ರೋವಾ ಮಾಡ್ತಾರೆ ಹೈ ಹೇಳಪ್ಪ ಹೇಳು ಹೇಳಪ್ಪ ಹೇಳು ಅಂತ ಹೇಳ್ತಾರೆ ಹಾಗಾಗಿ ಐ ಹ್ಯಾವ್ ಆಲ್ ಡಾಕ್ಯುಮೆಂಟ್ಸ್ ಟು ಸೇ ಎ ಹ್ ಆರ್ ಡಾಕ್ಯೂಮೆಂಟ್ ಬಿಲೋ ಟು ಹಿಗ್ನಿಟಿ ಅವರ ವಿರುದ್ಧ ಸ್ಪೀಕರ್ಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೇವೆ ಆ ಕಂಪ್ಲೇಂಟ್ ನಾನು ಗೌರ್ಮೆಂಟ್ ಚೀಫ್ ವಿಫ ಕೆಲಸ ಮಾಡಿದ್ದೇನೆ ವಿಧಾನಸಭೆ ಒಳಗಡೆ ದೇ ಕ್ಯಾನ್ ಬಿ ಟ್ರಾನ್ಸ್ಫರ್ ಇನ್ ಟು ದಿ ಪ್ರಿವಿಲೇಜ್ ಹಕ್ಕು ಬಾಧ್ಯ ಹಕ್ಕು ಬಾಧ್ಯತೆ ಸಮಿತಿ ಅದನ್ನು ಪರಿಶೀಲನೆ ಮಾಡಿ ಗೆ ವಿಸಿಟ್ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ದೇ ಕೆ ಫನಿಶ್ ಆರ್ ಕ್ಯಾನ್ಸಲ್ ದಿ ಮೆಂಬರ್ಶಿಪ್ ನಾನು ಒತ್ತಾಯ ಮಾಡ್ತೇನೆ ಸ್ಪೀಕರ್ ಅಂತ ನಾವು ವಿಡ್ ಗಿವ್ ಕಂಪ್ಲೇಂಟ್ ಎನಿ ಮೆಂಬರ್ಸ್ ಕೊಡ್ಬೋದು ಕೊಡ್ತಾ ಇದ್ದೇವೆ ಅದಕ್ಕೆ ತಯಾರು ಮಾಡಿದ್ದೇವೆ ಎವಿಡೆನ್ಸ್ ತಯಾರು ಮಾಡಿದ್ದೇವೆ ಕಂಪ್ಲೇಂಟನ್ನು ಕೊಟ್ಟು ಮುಖ್ಯಮಂತ್ರಿಗಳು ಮತ್ತು ಸ್ಪೀಕರ್ ಅವರನ್ನು ಪರಿಶೀಲನೆ ಮಾಡಿ ಸಾಧ್ಯ ಇದ್ರೆ ಅವರೇ ಹೆಚ್ಚನ್ನು ತಗೊಳ್ಬೇಕು ಇಲ್ಲದಿದ್ದರೆ ಹಕ್ಕು ಬಾಧ್ಯತೆಯ ಸಮಿತಿ ವಿಧಾನಸಭೆಯಿಂದ ಬಿಜೆಪಿ ಜೆ ಡಿ ಎಸ್ ಕಾಂಗ್ರೆಸ್ ಸೇರಿದಂಥ ಸಮಿತಿ ಇದೆ ಆ ಸಮಿತಿ ಮೂಲಕ ಇನ್ವೆಸ್ಟಿಗೇಟ್ ಮಾಡಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಕಳಕಳಿಯ ಬೇಡಿಕೆ ಅದನ್ನು ನಾವು ಇಮಿಡಿಯೇಟ್ ಮಾಡ್ತಾ ಇದ್ದೇವೆ ಇನ್ನೊಂದು ಇನ್ನೊಂದು ನಮ್ಮ ಮುಂದೆ ಇರುವಂಥದ್ದು ವಿ ಆರ್ ಡಿಸೈಡೆಂಟಿಫೈ A criminal case against under Section 295A of the Indian Penal Code. Section 295A of the Indian Penal Code says punishment for the deliberate and malicious act that are intended to outrage the religious feelings of any class of any class by insulting its religion or religion beliefs. Or another section 153A. Promoting enmity between the different groups on the grounds of religion, race, place, and birth of residence, language, etc., doing the act prejudicially to maintenance of the harmony. In other section, also six punishment for criminal intimidation.